ಹಾಯ್, ಹಲೋ, ನಮಸ್ಕಾರ. Welcome back to my channel Shilpa's Kannada vlogs. ಇವತ್ತು ನಾವು ಒಂದು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಅದು ಪವರ್ಫುಲ್ ಟೆಂಪಲ್ಲು. ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾವು ಸಿಂಗಟಾಲೂರಿಗೆ ಹೋಗ್ತಾ ಇದ್ದೀವಿ. ಇದು ಗದಗಿಂದ 50ರಿಂದ 60 ಕಿಲೋಮೀಟರ್ ಆಗುತ್ತೆ. ಮುಂಡ್ರಿಗಿಂದ ಒಂದು 15 ಕಿಲೋಮೀಟರ್ ಆಗ್ಬೋದು. ನೀವು ಕೇಳೇ ಇರ್ತೀರ, ಸಿಂಗಟಾಲೂರು ಏತ ನೀರಾವರಿ, ಅದೇ ಸಿಂಗಟಾಲೂರು. ಈ ಟೆಂಪಲ್ಲು ತುಂಗಭದ್ರಾ ನದಿ ದಂಡೆ ಮೇಲಿದೆ. ಈ ದೇವಸ್ಥಾನ ತುಂಗಭದ್ರಾ ನದಿ ದಂಡೆ ಮೇಲಿದೆ. ಇದನ್ನು ತುಂಬ ರೀಸೆಂಟಾಗಿ ಹೊಸದಾಗಿ ಕಟ್ಟಿಸಿದ್ದಾರೆ. ಇದು ತುಂಗಭದ್ರಾ ನದಿ ದಂಡೆ ಮೇಲಿದೆ. ಇದು ವೀರಭದ್ರೇಶ್ವರ ದೇವಸ್ಥಾನ ಹೊಸದಾಗಿ ಕಟ್ಟಿಸಿದ್ದಾರೆ. ಇದು ಮುಂಚೆ ಇತ್ತು, ಬಟ್ ಹೊಸದಾಗಿ ರಿನೋವೇಟ್ ಮಾಡಿದ್ದಾರೆ. ಮತ್ತು ಭದ್ರಕಾಳಿ ಅಮ್ಮನ ದೇವಸ್ಥಾನ ಕೂಡ ಇದೆ. ಇಲ್ಲಿ ಪಕ್ಕದಲ್ಲಿ ಕಾಣಿಸುತ್ತಲ್ಲ, ಅದು ವೀರಭದ್ರೇಶ್ವರ, ಇದು ಭದ್ರಕಾಳಿ ದೇವಸ್ಥಾನ. ಇದು ಬೆಟ್ಟದ ಮೇಲೆ ಇದೆ. ಇದು ಮುಂದ್ಗಡೆ ನದಿ, ಹಿಂದ್ಗಡೆ ಬೆಟ್ಟ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಂದು ರಮಣೀಯ ಸ್ಥಳ ಅಂತಲೇ ಹೇಳ್ಬೋದು. ಆ್ಯಂಡು ಇದು ಮುಂಚೆ ಎಲ್ಲ ಬರೀ ಸ್ಟೆಪ್ಸ್ ಇದ್ದವು ಹತ್ಕೊಂಡು ಹೋಗೋಕ್ಕೆ. 150 ಈ ಥರ ಇರ್ಬೋದು ಸ್ಟೆಪ್ಸು. ಮೆಟ್ಲು ಹತ್ಕೊಂಡು ಹೋಗಬೇಕಿತ್ತು. ಈಗ ರೋಡ್ ಮಾಡಿಸಿದ್ದಾರೆ, ವೆಹಿಕಲ್ ತೊಗೊಂಡು ಹೋಗ್ಬೋದು. ನಾವು ಲಾಸ್ಟ್ ಟೈಮ್ ಬಂದಾಗ ಮೆಟ್ಲು ಹತ್ತಿ ಹೋಗಿದ್ವಿ, ಫೆಸಿಲಿಟಿ ಇರಲಿಲ್ಲ ಹೋಗೋಕ್ಕೆ. ಈ ಸಾರಿ ಡೈರೆಕ್ಟ್ ರೋಡೆಲ್ಲ ಮಾಡಿಸಿದಾರಲ್ಲ, ತುಂಬ ಚೆನ್ನಾಗಿದೆ. ಸ್ವಲ್ಪ ಏಜ್ ಆದವರು ಮಕ್ಕಳನ್ನ ಕರ್ಕೊಂಡು ಹತ್ತೋಕೆ ಆಗ್ತಿರ್ಲಿಲ್ಲಲ್ಲ, ಬಟ್ ಈಗ ತುಂಬ ಚೆನ್ನಾಗಿದೆ. ದಯವಿಟ್ಟು ನನ್ನ ವೀಡಿಯೋನ ನೋಡಿ. ಈ ಥರ ನಮ್ಮ ಕಡೆ ಟೆಂಪಲ್ಗಳಾಗಲಿ, ಉತ್ತರ ಕರ್ನಾಟಕದ ಕಡೆ ಟೆಂಪಲ್ಸು ಮತ್ತು ಹಬ್ಬಗಳನ್ನ ಮತ್ತು ನಮ್ಮ ಲೈಫ್ ಸ್ಟೈಲ್ ಎಲ್ಲನೂ ನೀವು ನೋಡ್ಬೋದು. ಈ ಕಡೆ ಬಂದರೆ, ವೀರಭದ್ರೇಶ್ವರ ಟೆಂಪಲ್ಗೆ ಸಿಂಗಟಾಲೂರು ಕಡೆ ಬಂದರೆ, ರಾಣೆಬೆನ್ನೂರಿಗೆ ಈ ಥರ ಬಂದರೆ ನೀವು ವೀರಭದ್ರೇಶ್ವರ ಟೆಂಪಲ್ನ ನೋಡ್ಬೋದು. ಗದಗ್ಗೆ ನೀವು ಈ ಕಡೆ ಬಂದರೆ ತಪ್ಪದೆ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ. ತುಂಬ ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಮತ್ತು ತುಂಬ ಒಳ್ಳೆಯದಾಗುತ್ತೆ. ಹಾಗಾಗಿ ತಪ್ಪದೆ ಬಂದು ನೋಡಿ.